Chetak TV ವೀಕ್ಷಕರಿಗೆ ಸ್ವಾಗತ. ನಾನು ಲಲಿತಾ. ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಕುರಿತಂತೆ ಗೌರವಾನ್ವಿತ ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ಅವರ ಏಕಸದಸ್ಯ ವಿಚಾರಣಾ ಆಯೋಗದಿಂದ ಪರಿಶಿಷ್ಟ ಜಾತಿಗಳ ವಿವಿಧ ಅಂಶಗಳ ಬಗ್ಗೆ ದತ್ತಾಂಶಗಳನ್ನು ಶೇಖರಿಸಲು ಪರಿಶಿಷ್ಟ ಜಾತಿ ಕುಟುಂಬಗಳ ಮನೆ ಮನೆ ಸಮೀಕ್ಷೆಗಾಗಿ ಗಣತಿದಾರ ಮತ್ತು ಮೇಲ್ವಿಚಾರಕರನ್ನು ನೇಮಕ ಮಾಡಿ ಮೇ 5ರಿಂದ 23ರವರೆಗೆ ಪ್ರತಿ ಮನೆ ಮನೆಗೆ ತೆರಳಿ ಸಮೀಕ್ಷೆ ಮಾಡುವ ಕಾರ್ಯ ಪ್ರಾರಂಭ ಮಾಡಿರುತ್ತದೆ. ಸದರಿ ಗಣತಿಯನ್ನು ಅನುಸರಿಸಿ ನ್ಯಾಯಮೂರ್ತಿ ಎಜಿ ಸದಾಶಿವ ಆಯೋಗದ ವರದಿಯನ್ನು ಜಾರಿ ಮಾಡಲು ಸರ್ವೋಚ್ಚ ನ್ಯಾಯಾಲಯದ ಸಪ್ತಪೀಠವು ಜಾತಿ ಒಳ ಮೀಸಲಾತಿಯನ್ನು ಆಯಾ ರಾಜ್ಯಗಳ ವಿವೇಚನೆಗೆ ಬಿಟ್ಟದ್ದು ಅಂತ ನಿರ್ದೇಶನ ಮಾಡಿದೆ. ಸದರಿ ನಿರ್ದೇಶನದಂತೆ ಈಗಾಗಲೇ ತೆಲಂಗಾಣ ರಾಜ್ಯದಲ್ಲಿ 9% ಹಾಗೂ ಆಂಧ್ರಪ್ರದೇಶ ರಾಜ್ಯದಲ್ಲಿ 6% ಒಳ ಮೀಸಲಾತಿ ಜಾರಿಯಾಗಿರುತ್ತದೆ. ಆ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿರುವ ಪ್ರತಿಯೊಬ್ಬ ಮಾದಿಗ ಕುಲಬಾಂಧವರು ಸಮುದಾಯದ ಮಕ್ಕಳ ಮುಂದಿನ ಭವಿಷ್ಯಕ್ಕಾಗಿ ಸಾಮಾಜಿಕ, ರಾಜಕೀಯ, ಶೈಕ್ಷಣಿಕ, ಆರ್ಥಿಕವಾಗಿ ಸಬಲೀಕರಣಕ್ಕಾಗಿ ನಮ್ಮ ಪಟ್ಟಣ, ಗ್ರಾಮ, ನಗರ, ಗಲ್ಲಿ, ಓಣಿಗಳಲ್ಲಿ ಗಣತಿದಾರರು ಬಂದಾಗ ಜಾತಿ ಕಾಲಂನಲ್ಲಿ ಹಿಂದೂ, ಮಾದಾರ, ಮಾದರ, ಮಾದಿಗ ಎಂದು ಸ್ಪಷ್ಟವಾಗಿ ಹೇಳಿ ದಾಖಲಿಸಬೇಕು. ಸಮುದಾಯದ ಮುಖಂಡರು, ವಿದ್ಯಾರ್ಥಿಗಳು, ನೌಕರಸ್ಥರು, ಸಮಾಜ ಸೇವಕರು, ಸಮಾಜ ಹಿತಾಸಕ್ತರು ಅಕ್ಷರ ಜ್ಞಾನ ಇಲ್ಲದ ಸಮುದಾಯದ ಜನರಿಗೆ ತಿಳಿ ಹೇಳಿ ಸರಿಯಾದ ಮಾಹಿತಿಯನ್ನು ಗಣತಿದಾರರಿಗೆ ಹೇಳಿ ನಮೂದಿಸಬೇಕು.
ಸದಸ್ಯ ಮಾನ್ಯ ಎಚ್.ಎನ್. ನಾಗಮೋಹನ್ ದಾಸ್ ಅವರಿಗೆ ಈ ಒಂದು ಒಳ ಮೀಸಲಾತಿ ವರ್ಗೀಕರಣ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾಗಮೋಹನ್ ದಾಸ್ ಸಾಹೇಬರಿಗೆ ದತ್ತಾಂಶ ಸ್ವೀಕಾರ ಮಾಡಿ ಅಂತಕ್ಕಂಥ ಮಾತನ್ನು ಹೇಳಿ ಅವರಿಗೆ ನೇಮಕ ಮಾಡಿರ್ತಾರೆ. ಆ ನೇಮಕದ ಮೂಲಕ ಮಾನ್ಯ ನಾಗಮೋಹನ್ ದಾಸ್ ಸಾಹೇಬರು ಎಲ್ಲ SC ಜಾತಿಯಲ್ಲಿಯ ಪ್ರತಿಯೊಂದು ಸಮುದಾಯಗಳಿಗೆ ಹೋಗಿ ಸಾಮಾಜಿಕ, ಆರ್ಥಿಕ, ರಾಜಕೀಯ ಪ್ರತಿಯೊಂದು ಸಮುದಾಯಗಳನ್ನ ಗಣತಿ ಮಾಡೋದು, ಅವರ ಅಂಕಿ ಸಂಖ್ಯೆ ತಗೊಳ್ಳೋದು, ನೌಕರಸ್ಥರ ಅಂಕಿ ಸಂಖ್ಯೆ ತಗೊಳ್ಳೋದು, ಈ ರೀತಿ ಮಾಡಬೇಕು ಅನ್ನೋ ನಿರ್ದೇಶನ ನಾಗಮೋಹನ್ ದಾಸ್ ಅವ್ರಿಗೂ.
ಸುಮಾರು 3 ದಶಕಗಳ ಕಾಲ ಎಜೆ ಸದಾಶಿವ ಆಯೋಗದ ಒಳ ಮೀಸಲಾತಿ ಹೋರಾಟಕ್ಕೆ ತಾವೆಲ್ಲರೂ ಜಾತಿ ಕಾಲಂನಲ್ಲಿ ಮಾದಿಗ ಎಂದು ನಮೂದಿಸಿ ಗಣತಿದಾರರಿಗೆ ಸಹಕಾರ ನೀಡಿ. ಆಯೋಗದ ವರದಿ ಸರ್ವೋಚ್ಚ ನ್ಯಾಯಾಲಯದ ನಿರ್ದೇಶನದಂತೆ ಜಾರಿಯಾಗಲು ಸಮಾಜದ ಪ್ರತಿಯೊಬ್ಬ ಸದಸ್ಯನೂ ಸಹಕರಿಸಲು ದಮನಿತರ ಸಂರಕ್ಷಣಾ ಸಮಿತಿ ಕರ್ನಾಟಕ ವತಿಯಿಂದ ಕಳಕಳಿಯ ಮನವಿ.
ಬಂಧುಗಳಿಗೆ ನಾವು DSS Karnataka ರಾಜ್ಯ ಸಮಿತಿಯಿಂದ ಏನ್ ಮನವಿ ಮಾಡ್ಕೊಳ್ತೀವಪ್ಪ ಅಂತಂದ್ರ, ಗಣತಿದಾರರು ನಿಮ್ಮ ಮನೆಗೆ ಬಂದಾಗ ಅವರ ಪಟ್ಟಣಕ್ಕೆ ಬರಲಿ, ಗ್ರಾಮಕ್ಕೆ ಬರಲಿ, ಒಂದು ಗಲ್ಲಿಗೆ ಬರಲಿ, ಸಮುದಾಯ ಮುಖಂಡರನ್ನು ಕರ್ಕೊಂಡು ಹೋಗಿ ಪ್ರತಿ ಮನೆ ಮನೆಗೆ ಅವ್ರನ್ನು ಕರ್ಕೊಂಡೋಗಿ ಸಮುದಾಯದ ಗಣತಿ ಅಂಕಿ ಸಂಖ್ಯೆಯನ್ನು ನಿಖರವಾಗಿ ಅವ್ರಿಗೆ ಹೇಳಬೇಕು, ಸ್ಪಷ್ಟವಾಗಿ ಹೇಳಬೇಕು. ಜಾತಿ ಕಾಲಂನಲ್ಲಿ ನಮ್ಮ ಜಾತಿ ಮಾದಿಗ, ನಮ್ಮ ಜಾತಿ ಮಾದರ್ ಎಂದು ನಮೂದು ಮಾಡಬೇಕು. ನಾವು ಮೈಸೂರಿನಲ್ಲಿ, ಚಾಮರಾಜನಗರದಲ್ಲಿ AKADA ಅಂತಿದ್ದಾರೆ, ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಅಂತ ಹೇಳಿ. ಅದು ನಮ್ಮಲ್ಲಿ ಇಲ್ಲ. ಆದ್ರೂ ಕೂಡ ನಾವು ಕೂಡ ಬೇರೆ ಜಾತಿಯನ್ನು ನಮೂದು ಮಾಡೋದು ಸರಿಯಲ್ಲ. ಮಾದಿಗ ಕುಲ ಬಾಂಧವರು
ಮನವಿ ಮಾಡಿಕೊಂಡ ಮುಖಂಡರು ಶ್ರೀ ಸುರೇಶ್ ಗೋಪಾಲ್ ಐಹೊಳೆ ರಾಜ್ಯಾಧ್ಯಕ್ಷರು, ಶ್ರೀ ಮಹೇಶ್ ಐಹೊಳೆ ರಾಜ್ಯ ಸಂಚಾಲಕರು, ಶ್ರೀ ವಿನಾಯಕ ಪೋಳ ರಾಜ್ಯ ಸಂಚಾಲಕರು, ಶ್ರೀ ಉಮೇಶ್ ಶಿಂಗೆ ಪ್ರಧಾನ ಕಾರ್ಯದರ್ಶಿಗಳು, ಶ್ರೀ ಸಂತ್ರಾಮ್ ಹಲಗಿ ಜಿಲ್ಲಾ ಸಂಘಟನಾ ಸಂಚಾಲಕರು Belagavi, ಶ್ರೀ ಸಂಜು ಮಾಂಗ ಅಧ್ಯಕ್ಷರು ರಾಯಭಾಗ್ ತಾಲೂಕಾ ಘಟಕ, ಶ್ರೀ ತುಕಾರಾಮ್ ಮಾದರ್ ಅಧ್ಯಕ್ಷರು ಮೂಡಲಗಿ ತಾಲೂಕಾ ಘಟಕ, ಶ್ರೀ ಅಶೋಕ್ ಕೆಳಗೇರಿ ಅಧ್ಯಕ್ಷರು ಬೈಲಹೊಂಗಲ್ ತಾಲೂಕಾ ಘಟಕ, ಶ್ರೀ ಲಕ್ಕಪ್ಪ ಹಲಗಿ ಅಧ್ಯಕ್ಷರು ಗೋಕಾಕ್ ತಾಲೂಕಾ ಘಟಕ, ಶ್ರೀ ಸಂಜು ಹರಿಜನ್ ಅಧ್ಯಕ್ಷರು ಯರಗಟ್ಟಿ ತಾಲೂಕಾ ಘಟಕ, ಶ್ರೀ ವಿನೋದ್ ಗಸ್ತೆ ಅಧ್ಯಕ್ಷರು ನಿಪ್ಪಾಣಿ ತಾಲೂಕಾ ಘಟಕ, ಶ್ರೀ ಚಂದ್ರಶೇಖರ್ ಹರಿಜನ್ ಉಪಾಧ್ಯಕ್ಷರು ಯರಗಟ್ಟಿ ತಾಲೂಕಾ ಘಟಕ, ಶ್ರೀ ಬಸವರಾಜ್ ಮಾದರ್ ಅಧ್ಯಕ್ಷರು ಚಿಕ್ಕೋಡಿ ತಾಲೂಕಾ ಘಟಕ, ಶ್ರೀ ಕರ್ಯಪ್ಪ ಮಾದರ್ ಉಪಾಧ್ಯಕ್ಷರು ರಾಯಭಾಗ್ ತಾಲೂಕಾ ಘಟಕ, ಶ್ರೀ ತಮ್ಮಾಣಿ ಐಹೊಳೆ ಸಂಘಟನಾ ಕಾರ್ಯದರ್ಶಿ ರಾಯಭಾಗ್ ತಾಲೂಕಾ ಘಟಕ, ಶ್ರೀ ಪರಶುರಾಮ್ ಕೆಳಗಡೆ ಕಾರ್ಯದರ್ಶಿ ರಾಯಭಾಗ್ ತಾಲೂಕಾ ಘಟಕ, ಶ್ರೀ ರಾಮಣ್ಣ ರಾವ್ಸಾಬ್ ಕೆಳಗಡೆ ಸಮಾಜ ಮುಖಂಡರು ಹಾರುಗೇರಿ, ಶ್ರೀ ಮಾರುತಿ ಗಿರೆಪ್ಪ ಕೆಳಗಡೆ ಸಮಾಜ ಮುಖಂಡರು ಹಾರುಗೇರಿ, ಶ್ರೀ ರಾಮಣ್ಣ ಮಾರುತಿ ನಡುವಿನಮನಿ ಸಮಾಜ ಮುಖಂಡರು ಹಾರುಗೇರಿ, ಶ್ರೀ ರಾಘವೇಂದ್ರ ಅಶೋಕ ಕೆಳಗಡೆ ಸಮಾಜ ಮುಖಂಡರು ಹಾರುಗೇರಿ, ಶ್ರೀ ಉದಯ್ ಮಾದರ್ ಸಮಾಜ ಮುಖಂಡರು ಹಾರುಗೇರಿ, ಶ್ರೀ ತಮ್ಮಾಣಿ ಮಾದರ್ ಸಮಾಜ ಮುಖಂಡರು ಹಾರುಗೇರಿ.
ಟೀಚರ್ ಆಗಲಿ, ಅಂಗನವಾಡಿ ಆಶಾ ಕಾರ್ಯಕರ್ತರಾಗಲಿ, ಯಾರೇ ಇದ್ರೂ ಕೂಡ ಅವರನ್ನ ಗೌರವದಿಂದ ಕರ್ಕೊಂಡು ಹೋಗಿ ನಮ್ಮ ಮನೆಯ ಸಾಮಾಜಿಕ ಸ್ಥಿತಿ, ಆರ್ಥಿಕ ಸ್ಥಿತಿ ಹಾಗೂ ಪ್ರತಿಯೊಂದು ಸ್ಥಿತಿಗತಿಗಳನ್ನು ಅವರಿಗೆ ಹೇಳಿ ನಮ್ಮ ಜಾತಿಯನ್ನು ಸ್ಪಷ್ಟವಾಗಿ ಅವರು ತಿಳಿಸಿ ಅವರಿಗೆ ಸಹಕಾರ ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ತಮ್ಮಲ್ಲಿ ವಿನಂತಿ ಪೂರ್ವಕ ಮನವಿಯನ್ನು ಮಾಡಿಕೊಳ್ಳುತ್ತಾ ಈ ಒಂದು ಅವಕಾಶವನ್ನು ನಾವು ಎಲ್ಲರೂ ಸದುಪಯೋಗ ಪಡಿಸಿಕೊಳ್ಳೋಣ. ಮುಂದಿನ ದಿನಮಾನದಲ್ಲಿ ಗಣತಿ ಆದ ನಂತರ ನಾವೆಲ್ಲರೂ ಬಯಸಿದಂತೆ ನಮ್ಮ ಹೋರಾಟದ ಫಲದಂತೆ AJ ಸದಾಶಿವದ ಆಯೋಗದ ವರದಿ ಖಂಡಿತ ಕರ್ನಾಟಕ ಸರ್ಕಾರ ಜಾರಿ ಮಾಡುತ್ತದೆ. ನಮ್ಮ ಮುಂದಿನ ಮಕ್ಕಳ ಭವಿಷ್ಯ, ಕೂಲಿ ಕಾರ್ಮಿಕರ ಭವಿಷ್ಯ, ರೈತರ ಭವಿಷ್ಯ, ನಾವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಪ್ರಬಲರಾಗ್ತೀವಿ. ಆ ಒಂದು ಶಕ್ತಿ ನಮಗೆ ಬರ್ತದ, ಆ ಒಂದು ಹೋರಾಟಕ್ಕೆ ಫಲ ಸಿಗ್ತದ. ಅದಕ್ಕೆ ದಯವಿಟ್ಟು ಈ ಗಣತಿ ಕಾರ್ಯವನ್ನು ನಾವೆಲ್ಲರೂ ಸದುಪಯೋಗಪಡಿಸಿಕೊಂಡು ಬರ್ತಕ್ಕಂಥ ದಿನಮಾನಗಳಲ್ಲಿ ತಾವೆಲ್ಲರೂ ನೆನಪಿಟ್ಕೊಂಡು ಮೇ 5ರಿಂದ 23ರವರೆಗೆ ನಡೀತಕ್ಕಂಥ ಈ ಗಣತಿ ಕಾರ್ಯದಲ್ಲಿ ನಮ್ಮ ಜಾತಿಯನ್ನು ಧೈರ್ಯವಾಗಿ, ಸ್ಪಷ್ಟವಾಗಿ ಮಾದಿಗ ಮಾದರೆಂದು ಹೇಳು ನಮೂದು ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಇನ್ನೊಮ್ಮೆ ಘಂಟಾಘೋಷವಾಗಿ ತಮಗೆ ಈ DSS ವತಿಯಿಂದ ಮನವಿ ವಿನಂತಿ ಪೂರ್ವಕ ಮನವಿ ಮಾಡಿಕೊಂಡು ನನ್ನ ಮಾತುಗಳು ಮುಗಿಸ್ತಾ ಇದ್ದೇನೆ. ಜೈ ಕರ್ನಾಟಕ.
ಸರ್, ಈಗ ಸರ್.
ಆದೇಶ ಮಾಡೈತಿ. ಜಾತಿ ಸಮೀಕ್ಷೆ ಅಂದ್ರ ಅವ್ರ ಜಾತಿ ಗಣತಿ ಮಾಡಾಕ್ ಬರ್ತಾರೋ, ಮನೆ ಮನೆಗೆ ತಿರ್ಗಾಡ್ತಿರ್ತಾರೋ, ಅವ್ರ ಸರ್ಕಾರಿ ಶಿಕ್ಷಕರ ಬರ್ತಿರ್ತಾರೋ, ಅವ್ರಿಗೆ ಏನ್ ಬರ್ಸ್ಬೇಕಪ್ಪ ಅಂದ್ರ ನೀವು ಯಾವ್ದೇ ಧರ್ಮ ಕನ್ವರ್ಟ್ ಆಗಿರೋನು ನಮ್ಮ ಮಾದಿಗ ಸಮುದಾಯದವ್ರು ಆ ಕಾಲಂ ಜಾತಿ ಅನ್ನೋ ಕಾಲಮ್ದಾಗ ಮಾದಿಗತ್ತ ಬರ್ಸ್ರಿ. ಆಮೇಲೆ ಪ್ರತಿಯೊಬ್ರು ನಮ್ಮ ಏನ ಹಿಂದ SC ST ಇದಾರಲ್ಲ, ಅವ್ರ ಮೂಲ ಅವ್ರ ಜಾತಿ ಯಾವ್ದತ್ತಿಲ್ಲ ಅದನ್ನ ಬರ್ಸ್ರಿ. ನಮ್ಮ ಜಾತಿ ಸಂಖ್ಯೆ ಹೆಚ್ಚೈತೋ ಕಡಿಮೆ ಐತೋ ಅನ್ನೋ ಕಾರಣಕ್ಕೆ ಅದನ್ನ ಸಮೀಕ್ಷೆ ಮಾಡತ್ತಾರೋ. ದಯವಿಟ್ಟು ನಿಮ್ಗೆಲ್ಲಾ ನಮ್ಮ ಸಮುದಾಯದವ್ರ ಕೈ ಮುಗಿದೇನು ಹೇಳೋದಂದ್ರ, ನೀವು ಯಾವ್ದೇ ಜಾತಿ ಮತ್ತು ಧರ್ಮ ಕನ್ವರ್ಟ್ ಆಗಿರೋಂದ್ರೂ ನಮ್ಮ ಮೂಲ ಜಾತಿ ಏನತ್ಲೆ ಮಾದಿಗ ಸಮುದಾಯದಾಗ ಆ ಮಾದಿಗ ಅಂತ ಹೇಳಿ ಕಡ್ಡಾಯವಾಗಿ ಬರ್ಸ್ರಿ ಕಾಲಮ್ದಾಗ. ಮತ್ತು ನಾವು ಎಲ್ಲಾರ ನಾವು ಕ್ರಿಶ್ಚಿಯನ್ ಕನ್ವರ್ಟ್ ಆಗಿದೆ ಅಂತೇಳಿ ಎಲ್ಲಾರ ಕ್ರಿಶ್ಚಿಯನ್ ಬರ್ಸಿರಿ, ಇನ್ ಯಾವ್ದೋ ಬೌದ್ಧ ಧರ್ಮ ಕನ್ವರ್ಟ್ ಆಗಿರುತ್ತೆ ಬೌದ್ಧ ಧರ್ಮ ಬರ್ಸಕ್ ಹೋಗ್ಬೇಡ್ರಿ. ನೀವು ಮೂಲತಃ ಮಾದಿಗ ಜಾತಿಯರ್ ಇದ್ದಾಗ ಮಾದಿಗತ ಬರ್ಸ್ರಿ, ಚಲವಾದಿ ಜಾತಿಯರ್ ಇದ್ದಾರ ಚಲವಾದಿ ಅಂತ ಬರ್ಸ್ರಿ, ಇನ್ನುಳಿದ ಡೋರ್ ಜಾತಿಯರ್ ಇದ್ದಾರ ಡೋರ್ ಜಾತಿ ಅಂತ ಬರ್ಸ್ರಿ. ಯಾಕಂದ್ರ ಒಳ ಮೀಸಲಾತಿ ಜಾರಿ ಆತಂದ್ರ ಎಲ್ಲಾ ಸಮುದಾಯಗಳಿಗೆ ಸಾಮಾಜಿಕ ಮತ್ತು ಆರ್ಥಿಕ ಮತ್ತು ರಾಜಕೀಯ ನ್ಯಾಯ ಸಿಗ್ತತಿ. ಅದಕ್ಕ ಈಗ ಕೆಲವೊಂದು ಕೆನೆ ಪದರ ಜಾತಿಗಳು ಅಷ್ಟ ಎಲ್ಲಾ ಮೀಸಲಾತಿಗಳು ಅನುಭವಿಸತ್ತಾವ. ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಕೆಲವೊಂದು ಜಾತಿಗಳು ಅಷ್ಟ ಅನುಭವಿಸತ್ತಾವು. ಇನ್ನು ಎಲ್ಲಾ ತಳ ಸಮುದಾಯದವರು ಎಲ್ಲಾರು ಅನುಭವಿಸ್ಲಿ ಅನ್ನೋ ಕಾರಣಕ್ಕ ಕಾಂಗ್ರೆಸ್ ಸರ್ಕಾರ ಇದನ್ನ ಒಳ ಮೀಸಲಾತಿ ಜಾರಿ ಸಂಬಂಧ ಜಾತಿ ಸಮೀಕ್ಷೆ ಜಾರಿ ಮಾಡೈತಿ. ಅದಕ್ಕೆ ದಯವಿಟ್ಟು ಎಲ್ಲಾ ನಮ್ಮ ದಲಿತ ಬಾಂಧವರಲ್ಲಿ ಕೈ ಮುಗಿದು ಏನ್ ಕೇಳ್ತೀವಿ ಅಂದ್ರ, ನಿಮ್ದು ಯಾವ್ದು ಜಾತಿ ಐತಿ ಆ ಜಾತಿ ಬರ್ಸ್ರಿ. ಆಮೇಲೆ ಮಾದಿಗ ಸಮುದಾಯದವ್ರಿಗೆ ನಿಮ್ ಕೈ ಮುಗಿದ್ ನಾವು ಕೇಳ್ತೀವಿ, ನಿಮ್ಮ ಜಾತಿ ಕಾಲಮ್ದಾಗ ಮಾದಿಗ ಮಾದಿಗ ಅಂತ ಹೇಳಿ ಬರ್ಸ್ರಿ. ಇದರಿಂದ ನಮ್ಮ ಸಮುದಾಯ ಎಷ್ಟು ಜನಸಂಖ್ಯೆ ಐತೆ ಅನ್ನೋದು ಗೊತ್ತಾಗ್ತೈತಿ. ಅದ್ರ ನಮ್ಗೆ ಸಿಗಬೇಕಾದಂತ ಮೀಸಲಾತಿಗಳೆಲ್ಲ ಸಿಗ್ತಾವು. ಮುಂದೆ ಮಕ್ಕಳ ವಿದ್ಯಾಭ್ಯಾಸಕ್ಕ, ಮುಂದಿನ ರಾಜಕೀಯ ಬೆಳವಣಿಗೆಗಳಿಗೆ, ಆಮೇಲೆ ಸಾಮಾಜಿಕವಾಗಿ ನಾವು ಬೆಳ್ಯಾಕ ಅನುಕೂಲ ಐತಿ. ಅದಕ್ಕೆ ದಯವಿಟ್ಟು ಎಲ್ಲಾ ನಮ್ಮ Belagavi ಜಿಲ್ಲಾ ಮತ್ತು ಕರ್ನಾಟಕ ರಾಜ್ಯದ ಎಲ್ಲಾ ಜನರಲ್ಲಿ ಏನ್ ಕೇಳೋದಪ್ಪ ಅಂದ್ರ, ಜಾತಿ ಕಾಲಮ್ದಾಗ ನಿಮ್ಮ ಮೂಲ ಜಾತಿನ ಬರ್ಸ್ರಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಗ್ರಾಮ ದೇವತೆ ಆದಂಥ
ಅಜ್ಜನಲ್ಲಿ ನಮಸ್ಕರಿಸುತ್ತಾ, ಇವತ್ತು ಕರೆದ ಪತ್ರಿಕಾಗೋಷ್ಠಿಯ ವಿಷಯ ಏನಂತಂದ್ರೆ, ಒಳ ಮೀಸಲಾತಿ ಅನ್ನೋದು ಈಗ ಸರ್ಕಾರದೊಳಗೆ ಜನಜನಿತವಾದಂತ ಒಂದು ವಿಷಯ ಇದೆ. ಈ ವಿಷಯಕ್ಕ ಒಂದು ದಶಕಗಳಿಂದ ಇದಕ್ಕ ಹೋರಾಟ ಮಾಡ್ಕೋತ ಬಂದಂತ ಐತಿ. ಈ ಹೋರಾಟದೊಳಗ ನಮ್ಮ ಹಿರಿಯ ಸಹೋದರ ಹಾಗೂ ದಮನಿತರ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷರಾದಂಥ ಸುರೇಶಣ್ಣ ಐಹೊಳೆ ಅವರು ಸುಮಾರು ದಶಕಗಳಿಂದ 30-35 ವರ್ಷಗಳಿಂದ ಹೋರಾಟ ಮಾಡ್ಕೋತ ಚಳುವಳಿಗಳು ಮಾಡಿ ಎಲ್ಲ ಮಾಡಿ ಈಗ ಒಂದು ಹಂತಕ್ಕೆ ಬಂದೈತಿ. ಸರ್ಕಾರ ಈಗ ಒಳ ಮೀಸಲಾತಿ ಜಾತಿ ಸಮೀಕ್ಷೆ, ಸಾಮಾಜಿಕ ಹಾಗೂ ಆರ್ಥಿಕ ಸಮೀಕ್ಷೆ ಮಾಡಕ ಈಗ ನಾಳೆ 5ನೇ ತಾರೀಕಿನಿಂದ ಆದೇಶ ಹೊರಡಿಸೈತಿ. ಈ ಆದೇಶದೊಳಗ ಸಮುದಾಯದ ಜನ ತಮ್ಮ ಮನೆಗೆ ಬಂದಂತ ಜನಸಂಖ್ಯೆ ಮಾಡೋ ಜನಗಣತಿ ಮಾಡುವಂತ ಶಿಕ್ಷಕರಿಗೆ ಯಾವ ರೀತಿ ಬರ್ಸ್ಬೇಕು, ಏನ್ ಮಾಡ್ಬೇಕು ಅನ್ನೋದಂತ ಒಂದು ಸಲಹೆ ಸೂಚನೆಗಳನ್ನ ನೀಡ್ಬೇಕಂತ ಹೇಳಿ ಈ ವಿಷಯ ಈ ಪತ್ರಿಕಾಗೋಷ್ಠಿ ಮೂಲಕ ಮಾನ್ಯ ಸುರೇಶಣ್ಣ ಐಹೊಳೆ ಅವರು ಈ ಪತ್ರಿಕಾಗೋಷ್ಠಿ ಮೂಲಕ ಸಮುದಾಯದ ಎಲ್ಲ ಜನರಿಗೆ ತಿಳಿಸಿ ಹೇಳೋರು. ಅದಕ್ಕೆ ದಯವಿಟ್ಟು ಈ ಒಂದು ಸಲಹೆಗಳನ್ನ ಹಾಗೂ ಇನ್ನ ನಡೆಯುವಂತ ಸಾಮಾಜಿಕ ಸಮೀಕ್ಷೆಯೊಳಗ ತಾವು ಯಾವುದೇ ಗಡಿಬಿಡಿಗೆ ಒಳಗಾಗದೆ ತಮ್ಮ ಸಮುದಾಯದ ಕುಲಕಸುಬು ಏನೈತಿ ಅದನ್ನ ಅಲ್ಲಿ ಬರ್ಸ್ಬೇಕು. ಆಮೇಲೆ ಅದ್ರ ಏನೇನ ಅದರ ನಿರ್ದೇಶನಗಳದಾವು, ಹೆಂಗ್ ಹೆಂಗ್ ಸೂಚನೆಗಳದಾವು ಅನ್ನೋದನ್ನ ಸುರೇಶ್ ಅಣ್ಣ ಅವ್ರು ತಮ್ಮ ಮುಂದೆಲ್ಲ ಹೇಳ್ತಾರೆ.
ಇವತ್ತಿನ ಪತ್ರಿಕಾಗೋಷ್ಠಿಗೆ ಎಲ್ಲ ಮಾಧ್ಯಮ ಮಿತ್ರರನ್ನು ಸ್ವಾಗತ ಮಾಡಿಕೊಳ್ಳುತ್ತಾ, ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ DSS ರಾಜ್ಯ ಕಮಿಟಿಯವರಾದಂಥ ಮಹೇಶ್ ಐಹೊಳೆ ಅವರೇ, ವಿನಾಯಕ್ ಗೋಳ್ ಅವರೇ ಹಾಗೂ ಬೈಲೊಂಗಲ್ದಿಂದ, ಯನಗಟ್ಟಿಯಿಂದ, ಗೋಕಾಕದಿಂದ, ನಿಪ್ಪಾಣಿಯಿಂದ ಆಗಮಿಸಿದ ಎಲ್ಲ ತಾಲೂಕಾ ಅಧ್ಯಕ್ಷರುಗಳೇ, ನಮ್ಮ ಜಿಲ್ಲಾ ಸಂಘಟನಾ ಸಂಚಾಲಕರಾದಂಥ ಸಂತರಾಮಣ್ಣ ಹಲ್ಗೆ ಅವರೇ, ಆರೋಗ್ಯ ಹಿರಿಯರಾದಂಥ ಮಾರುತಿ ಮಾದಾರ್ ಅವರೇ, ರಾಮಣ್ಣ ಕೆಳಗಡೆ ಅವರೇ, ತಮ್ಮಾನಿ ಅವರೇ ಹಾಗೂ ಇಲ್ಲಿ ಸೇರಿದ ಎಲ್ಲ ನನ್ನ ಕುಲಬಾಂಧವರೇ, ಮುಖಂಡರು, ಎಲ್ಲ ಮಾದಿಗೆ ಮಾದರ್ ಅಂತ ಹೇಳಿ ಮಾಡಿದೀವಿ ಸರ್. ಆದ್ರೆ ಈಗ ನಾಗಮೋಹನ್ ದಾಸ್ ಏಕಸದಸ್ಯ ಪೀಠಿಯನ್ನು ನೇಮಕ ಮಾಡಿದಾರಲ್ಲ, ಚಾಮರಾಜನಗರ ಮತ್ತು ಮೈಸೂರಲ್ಲಿ AKAD ಅಂತ ಹೇಳಿ ಸ್ವಲ್ಪ ಗೊಂದಲ ಇದೆ.
ಅಂದ್ರೆ ಪ್ರದೇಶವರು.
ಹಾ, ಪ್ರದೇಶವಾರು ಆದಿ ದ್ರಾವಿಡ ಆದಿ ಕರ್ನಾಟಕ ಅಂತೇಳಿ ನಮ್ಮಲ್ಲಿ ಗೊಂದಲ ಇದೆ.
ಈ ಜನಗಣತಿ ಒಳಗೂ ಆಡ್ ಆಗೈತೇನ್ರಿ?
ಹಾ, ಎರಡಾಗೈತ್ರಿ. ಅದನ್ನ ಬಿಟ್ಟು ಮಾದಿಗ ಅಂತ ಹೇಳಿ ನಮ್ಮದು ಮಾಡ್ಬೇಕಂತೇಳಿ ನಾವು ಸುದ್ದಿಗೋಷ್ಠಿ ಮಾಡ್ತಾರೆ.
ಅದ್ರ ಕಾಲಮ್ ಐತ್ರಿ ಮಾದಿಗ ಅಂತ ಹೇಳಿ.
ಹಾ, ಐತೆ ಮಾದಿಗ ಮಾದರ.
ಜಾತಿ ಸಮೀಕ್ಷೆ.
ಅಂದಾಜು ನಿಮ್ಮ ತರ್ಕಿಗೆ ನಿಲುವಿನಂತೆ ಅಂದಾಜು ಎಷ್ಟು ಜನಸಂಖ್ಯೆ?
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಅಂದಾಜು ಪ್ರಕಾರ ಇಡೀ ಮಾದಿಗೆ ಒಂದೇ ಜಾತಿ 80 ಲಕ್ಷಕ್ಕಿಂತ ಹೆಚ್ಚೈತಿ.
ಕುರ್ಚಿ ಮತಕ್ಷೇತ್ರದಲ್ಲಿ?
ಕುರ್ಚಿ ಮತಕ್ಷೇತ್ರದಲ್ಲಿ ನಮ್ಮ ಅಂದಾಜು ಪ್ರಕಾರ 40,000 ಮಾದಿಗರಿದ್ದಾರೆ ಅಂತೇಳಿ ನಮ್ಮದೊಂದು ಅಂಕಿಅಂಶ.
ಅಂದ್ರೆ ಇವರೆಲ್ಲರಿಗೂ ವಿನಂತಿ ನಿಮ್ಗೆ.
ಎಲ್ಲರಿಗೂ ಕುಡಚಿ ಮತಕ್ಷೇತ್ರ, ರಾಯಬಾಗ್ ತಾಲೂಕು, Belagavi ಜಿಲ್ಲೆಯ ಎಲ್ಲ ಪ್ರತಿಯೊಬ್ಬ ಮಾದಿಗರು ನಮ್ಮ DSS ರಾಜ್ಯ ಸಮಿತಿಯಿಂದ ಅವರಿಗೆ ವಿನಂತಿ ಪೂರ್ವಕ ಧನ್ಯವಾದಗಳು ಹೇಳ್ಕೊಂಡು ವಿನಂತಿ ಮಾಡ್ತಾ ಇದ್ದೀವಿ.
DSS ವಿವರಿಸಿ.
ದಮನಿತರ ಸಂಘರ್ಷ ಸಂರಕ್ಷಣೆ ಸಮಿತಿ.
ರಕ್ಷಣಾ ಸಮಿತಿ.